ಬೆಳಗಾವಿ: ಸಮಾಜ ಕಲ್ಯಾಣ ಇಲಾಖೆಯ ಜೆಡಿ ವಿರುದ್ಧ ಕ್ರಮಕ್ಕೆ ಒತ್ತಾಯ. ಎಸ್ಪಿ, ಟಿಎಸ್ಪಿ ಯೋಜನೆಗಳ ಅನುಷ್ಠಾನ ಕುರಿತು ಸರ್ಕಾರದ ಸುತ್ತೋಲೆಯ ನಿಯಮಾವಳಿಗಳನ್ನು ಗಾಳಿಗೆ ತೂರಿರುವ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಶನಿವಾರ ಸಂಜೆ ಡಾಕ್ಟರ್ ಅಂಬೇಡ್ಕರ್ ಶಕ್ತಿ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿದರು. ಸಮಾಜ ಕಲ್ಯಾಣ ಇಲಾಖೆ ಇರುವುದು ಯೋಜನೆಯ ಫಲಾನುಭವಿಗಳ ಹಾಗೂ ಅನುಷ್ಠಾನದ ಸಮಸ್ಯೆಗಳ ಬಗ್ಗೆ ಮೇಲ್ವಿಚಾರಣೆ ಮಾಡಲು. ಆದರೆ ಇಂತಹ ಅಧಿಕಾರಿಗಳು ಬೇರೆಡೆ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ನ್ಯಾಯವನ್ನು ಗೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ. ಏನೇ ಬರಲಿ.
ಮಾಡೋ ತಪ್ಪು ಮಾಡಿ ನಮ್ಮ ಮೇಲೆ ಇವರು ಗುರ್ರ ಅಂತಿದ್ದಾರೆ. ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ ಹೇಳಿ ಮೇಡಮ್? ನಮಗೆ ವೆಹಿಕಲ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಡ್ತೀವಿ. ಆದ್ರೆ ಇವ್ರ ಕೆಲಸ ಏನು? ಆಯಾ ಇಲಾಖೆಯಲ್ಲಿ ಯಾವುದೇ ಫಲಾನುಭವಿಗಳಿಗೆ ಯಾವುದೇ ಲೋನ್ ಸಿಗ್ತಾ ಇಲ್ಲ, ಯಾವುದೇ ಕೆಲಸ ಮಾಡಿಕೊಡ್ತಾ ಇಲ್ಲ. ಮತ್ತೆ ಇಲ್ಲಿ ನೋಡಿ, ಇವ್ರು ನಮ್ ಈ ಇಲಾಖೆ ಇರೋದೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕೇರಿಂಗ್ ಡಿಪಾರ್ಟ್ಮೆಂಟ್ ಅಂತಾರೆ ಮೇಡಮ್. ಆದ್ರೆ ಇವ್ರಿಗೆ ಯಾವುದೇ ರೀತಿ ನಮ್ಗೆ ಇವ್ರು ಬಾಯಲ್ಲಿ ಕಾಯ್ದೆ ಕಾನೂನು ಹೇಳ್ತಾರ್ರಿ, ಆ ರೀತಿ ಇಲ್ಲ ಇವರು. ಹೆಸರಿಗೆ ಹೇಳ್ತಾರ್ರಿ, ಯಾವ ಕೆಲಸ ಮಾಡೋದಿಲ್ರಿ.
ಕೆಲಸ ನೋಡ್ರಿ.
ನಮ್ ಯಾವುದೇ ಸಮಸ್ಯೆ ಬಗೆಹರಿಸೋದಿಲ್ಲ.
ಕೆಲಸ
ನಮ್ಮ ಸಮಸ್ಯೆ ಯಾವ್ದು ಬಗೆಹರಿಸೋದಿಲ್ರಿ.
ಇರ್ತಾರೆ ನಮಗಿಲ್ಲಿ.
ಲಕ್ಷ್ಮಣ ಅವ್ರು ಕೇಳಿ ಹೇಳ್ತೀನಿ. ನೀವು ಸರ್, ಒಂದು ನಿಮಿಷ. ಈಗ SCP TSP monitoring cell ಐತಿ ನಮ್ಮ.